ಏ
ಎಲ್ಲ ನಮ್ಮ ಮಂಜಣ್ಣ.
ಮಂಜಣ್ಣನ್ ತೆಗಿಯೋ ಫಸ್ಟ್.
ಹ್ಮ್.
ನೀವ್ ಕೊಡ್ತಾ ಇರೋದಾ?
ನಡಿ ಹಿಂದೆ, ನಡಿ ನಡಿ ಹಿಂದೆ.
ಉಘೇ ಮಾದಪ್ಪ ಅನ್ಬೇಕು ಯಾವ.
ಅಲ್ಲಿಗೆ ಹಾಕೋದು.
Hi everyone, welcome back to my channel. So friends, ನಾನು ಕಳೆದ ವರ್ಷ ಹೋದಂತೆ ಈ ವರ್ಷವೂ ಕೂಡ ಮಾದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದೀವಿ. ಸೊ ಇದು ಮೊದಲನೇ ದಿನ. ಈ ಬಾರಿಯ ಪಾದಯಾತ್ರೆಯಂತೂ ತುಂಬ ವಿಶೇಷವಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಮೂರು ದಿನದ ವಿಡಿಯೋ. ಸೊ ನಾವು ಭಾನುವಾರ ಹೊರಟಿದ್ದು ಮಾದೇಶ್ವರ ಬೆಟ್ಟಕ್ಕೆ. ಭಾನುವಾರ ಮೊದಲನೇ ದಿನ ಎಲ್ಲೆಲ್ಲಿ ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂದರೆ ಎಲ್ಲಿ ಟಿಫನ್ ಮಾಡಿದ್ದು, ಮಧ್ಯಾಹ್ನ ಊಟ ಎಲ್ಲಿ ಮಾಡಿದ್ವಿ, ಎಲ್ಲಿ ಆ ದಿನ ತಂಗಿದ್ದು ಅನ್ನೋದನ್ನೆಲ್ಲ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಫೈನಲಿ ಏನಪ್ಪ ಅಂದರೆ ಮಾದೇಶ್ವರ ಬೆಟ್ಟಕ್ಕೆ ನಮ್ಮ ಮನೆ ದೇವರು ಕಾರ್ಕಳಿ ಬಸವೇಶ್ವರ ಮತ್ತು ಚಿಕ್ಕರಸಿನಕೆರೆ ಬಸವೇಶ್ವರನ ಕರೆಸಿದ್ರು. ಸೊ ಹಾಗಾಗಿ ಆ ವಿಡಿಯೋ ತನಕನೂ ಕೂಡ ಫ್ರೀ ಮಾಡಿಕೊಂಡು ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಮಹದೇಶ್ವರ ಅಂದರೆ ಯಾರಿಗಿಷ್ಟ ಇಲ್ಲ? ಉಘೇ ಮಾದಪ್ಪ ಅಂದರೆ ಸಾಕು, ನಮ್ಮ ಮನೆ ಕಷ್ಟ ಎಲ್ಲ ಪರಿಹರಿಸ್ತಾನೆ ಅಂತ ಹೇಳ್ತಾರೆ. ನಮ್ಮೂರಲ್ಲಂತೂ ಮಹದೇಶ್ವರ ಅಂದರೆ ಎದ್ದಿದ ತಕ್ಷಣವೇ ಅಪ್ಪ ಮಾದಪ್ಪ ದೇವರೇ ಅಂತಲೇ ಕರೆಯೋದು. ಸೊ ತುಂಬ ಅಂದರೆ ಹನ್ನೆರಡು ವರ್ಷಗಳಿಂದನೂ ಕೂಡ ನಮ್ಮೂರಿಂದ ಪಾದಯಾತ್ರೆ ಹೋಗ್ತಾನೇ ಇದ್ದರು. ಹೆಂಗಪ್ಪ ಹೋಗ್ತಾರೆ ಅಂತ ಅನ್ಕೋತಿದ್ದೆ. ವರ್ಷ ವರ್ಷವೂ ನನ್ನ ಕಿವಿಗೆ ಬಿದ್ದು ಬಿದ್ದು ಅವ್ರು ಹೋಗ್ತಾ ಇರ್ತಾರಲ್ಲ, ಆ ವಿಷಯನ ಕೇಳಿ ಕೇಳಿ ನನಗೆ ತುಂಬ ಖುಷಿ ಆಯಿತು.
ನಾನು ಹೋಗಬೇಕು ಪಾದಯಾತ್ರೆನ, ಆ ದೇವರ ಕೃಪೆಗೆ ನಾನು ಕೂಡ ಒಳಗಾಗಬೇಕು ಅಂತ ತುಂಬಾ ಖುಷಿ ಆಯ್ತಿತ್ತು ಅನ್ಕೋತಿದ್ದೆ. ದೇವ್ರ ದಯೆಯಿಂದ ಲಾಸ್ಟ್ ಇಯರಿಂದ ನಾನು ಹೋಗ್ತಾ ಇದ್ದೀನಿ. ಮತ್ತು ನಮ್ಮ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಓ ಹೋದರೆ ಕಷ್ಟ ಪರಿಹಾರ ಆಗ್ಬಿಡುತ್ತಾ ಅಂತ ಹೇಳೋರು ತುಂಬ ಜನ ಇರ್ತಾರೆ. ಸೊ ನಾನಂತೂ ಹೇಳ್ತೀನಿ, ಲಾಸ್ಟ್ ಇಯರಿಂದ ಹೋಗ್ತಾ ಇದ್ದೀವಿ. ಮನುಷ್ಯನಿಗೆ ನೆಮ್ಮದಿ ಅಂತ ಅನ್ನೋದು ತುಂಬಾ ಮುಖ್ಯ. ಆ ನೆಮ್ಮದಿ ಬೇಕು ಅಂತಂದರೆ ಈ ರೀತಿ ಪಾದಯಾತ್ರೆ ಹೋದರೆ ಒಳ್ಳೆಯದು ಅಂತ ನನ್ನ ಪ್ರಕಾರ. ಸೊ ನಾವೀಗ ಮನೆಯಲ್ಲಿ ಎಲ್ಲ ಪೂಜೆ ಮಾಡಿ, ಮನೆಯಲ್ಲಿ ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿ ಮತ್ತು ಒಂದು ಸಂಕಲ್ಪವನ್ನು ಮಾಡ್ಕೋತೀವಿ. ಹೋಗ್ಬೇಕಾದ್ರೆ ನನ್ನ ಕೋರಿಕೆ ಈ ರೀತಿ ಇರುತ್ತೆ, ಅದನ್ನು ಈಡೇರಿಸೋ ದೇವರೇ ಅಂತ ಕೇಳುವಂಥದ್ದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಮನಸ್ಸಿನಲ್ಲಿ ಇಟ್ಕೊಂಡು ಹೋಗುವಂಥದ್ದು. ನಾವು ಯಾವುದೇ ಒಂದು ವಿಷಯಕ್ಕಾಗಲಿ ಒಂದು ಕಾರ್ಯಕ್ಕಾಗಲಿ ಕೈಗೊಳ್ಳಬೇಕಾದ್ರೆ ಒಂದು ಸಂಕಲ್ಪ ಇರುತ್ತೆ, ಒಂದು ಗುರಿ ಇರುತ್ತಲ್ವ. ಹಾಗಾಗಿ ಮನೆಯಲ್ಲಿ ಎಲ್ಲರೂ ಕೂಡ ಪೂಜೆ ಮಾಡಿ, ಸಮಯ ಬಂದು ಐದು ಗಂಟೆಯಾಗಿದೆ. ಊರಲ್ಲಿರುವಂತಹ ನಂದಿ ಕಂಬಕ್ಕೆ ದೀಪನ ಹಚ್ಚಿ ಹೋಗುವಂಥದ್ದು ಒಂದು ಸಂಪ್ರದಾಯ. ಯಾಕಂದರೆ ನಾವು ಹೊರಡುವಂತಹ ದಾರಿ ಸುಗಮವಾಗಿರಲಿ, ಎಲ್ಲರೂ ಕೂಡ ಆರೋಗ್ಯವಾಗಿ ವಾಪಸ್ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಗರುಡಗಂಬ ಅಂತ ಕರೀತಾರೆ. ಇದನ್ನು ನಂದಿ ಕಂಬ ಅಂತಲೂ ಸಹ ಕರೀತಾರೆ. ಇಲ್ಲಿ ಧೂಪದಾರತಿ ದೀಪದಾರತಿಯನ್ನು ಮಾಡಿ ಮತ್ತು ಮೇಲೆ ಒಂದು ಪಂಜು ದೀಪವನ್ನು ಹಚ್ಚಿ ಹೊರಡುವಂಥದ್ದು.
ಉಗೇ ಮಾತ್ಮಲ್ಯ, ಉಗೇ ಮಾತ್ಮಲ್ಯ. ಆನಮಲೆ ಜೇನುಮಲೆ ಗುಂಜಿಮಲೆ ಗುರ್ಗಂಜಿಮಲೆ ಎಪ್ಪತ್ತ ಏಳು ಮಲೆಯಲ್ಲಿ ತಪ್ಪದೆ ನಲಿದು ನಾಂಟಿ ಆಡುವಂತ ಮಾದಪ್ಪನ ಪಾದಕ್ಕೊಸತು ಗೇನೆ.
ಉಗೇ
ಆ ಲಳ್ಳ ಮಾಡಿ ಬೆಣ್ಣೆ ಬೆಟ್ಟ ಮಾಡಿ ಮಜ್ಜಿಗೆ ಮಡ ಮಾಡಿ ಹುಲಿಯ ಉತ್ತ ಮಾಡಿ ಕರಡಿಯ ಕಲ್ಲು ಮಾಡಿ ಏಳು ಬಾಯಿ ಉನ್ನುತ್ತದಲ್ಲಿ ವಾಲಾಡುವಂತ ಮಾದಪ್ಪನ ಪಾದ ಸತುಗೇನೆ.
ಉಗೇ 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 ಉಗೇ.
ಉಗೇ ಮಾತ್ಮಲ್ಯ, ಉಗೇ ಮಾದಪ್ಪ, ಗೌರಪ್ಪನ ಉಗೇನೆ, ಗಂಗಮ್ಮನ ಉಗೇನೆ, ಆದಿಶಕ್ತಿ ಉಗೇನೆ, ಸ್ವಾಮಿ ಉಗೇನೆ, ಉಗೇ ಮಾತ್ಮಲ್ಯ, ಸರ್ಕಲಿ ಬಸಪ್ಪನ ಉಗೇನೆ, ಊರ್ ಮುಂದೆ ಮಾರೋ ಬಸಪ್ಪನ ಉಗೇನೆ, ಯಾಕಂದ್ ಗರ್ಗಂದ ಉಗೇನೆ, ಉಗೇ ಮಾತ್ಮಲ್ಯ, ಮಾದಪ್ಪನ ಪರ್ಸಗೆಲ್ಲ ಉಗೇನೆ, ಉಗೇಂದವ್ರ ಮನೆ ಹೂ ಮಾಡಪ್ಪ ಉಗೇನೆ, ಉಗೇಂದವ್ರ ಮನೆ ಉದ್ಧಾರ ಮಾಡಪ್ಪ ಉಗೇನೆ, ಉಗೇ ಮಾತ್ಮಲ್ಯ, ಉಗೇ ಮಾದಪ್ಪ.
ಸೊ ಎಲ್ಲರೂ ಕೂಡ ಗರುಡಗಂಬಕ್ಕೆ ನಮಸ್ಕಾರ ಮಾಡಿ, ಅಂದರೆ ನಂದಿ ಕಂಬಕ್ಕೆ ನಮಸ್ಕಾರ ಮಾಡಿ ಧೂಪ ಎಲ್ಲ ಹಾಕಿ ಹೊರಡುವಂಥದ್ದು. ನಮ್ಮೂರಲ್ಲಿ ಅಂದರೆ ನಮ್ಮ ಅಣ್ಣ ತಮ್ಮದಿರ ಮಗ ಇದ್ದಾನೆ, ಅವನೇ ಧೂಪದ ಕೊಂಡನ ಹೊತ್ಕೊಂಡು ಬರುವಂಥದ್ದು. ಬರೀಗಾಲಲ್ಲಿ ನಮ್ಮೂರಿಂದ ನಂದಿ ಕಂಬಕ್ಕೆ ನಮಸ್ಕಾರ ಆಗಿ ತಲೆ ಮೇಲೆ ಹೊತ್ಕೊಂಡು ಶುರು ಮಾಡಿದ್ರೆ ಮಾದೇಶ್ವರ ಬೆಟ್ಟದಲ್ಲೇ ದೇವಸ್ಥಾನದ ಹತ್ರ ಇಳಿಸುವಂಥದ್ದು. ತುಂಬ ಭಕ್ತಿಯಿಂದ ಹೊತ್ಕೊಂಡು ಬರ್ತಾನೆ. ಸೊ ಅದೇ ರೀತಿ ಅವನಿಗೆ ದೇವರು ಕೂಡ ಒಳ್ಳೇದು ಮಾಡಿದ್ದಾನೆ. ಸೊ ಎಲ್ಲರೂ ಕೂಡ ಇವಾಗ ನಮಸ್ಕಾರ ಮಾಡಿ ಹೊರಡ್ತೀವಿ. ಇಲ್ಲಿಂದ ನಾವು ಗುರುದೇವರಹಳ್ಳಿಗೆ ಹೋಗುವಂಥದ್ದು, ಅಂದರೆ ನಮ್ಮೂರಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರದಲ್ಲಿರುವಂಥ ಆ ಊರಿಗೆ ನಾವು ಈಗ ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸಮಯ ಬಂದು ಈ ಊರಿಗೆ ಬರುವಷ್ಟರಲ್ಲಿ ಕರೆಕ್ಟಾಗಿ ಆರು ಗಂಟೆ ಆಗಿತ್ತು. ಸೊ ನನ್ನ ಪ್ರೀತಿಯ ಗೆಳತಿ, ಪ್ರಾಣ ಸ್ನೇಹಿತೆ ಅಂತಲೇ ಹೇಳ್ಬೋದು. ಶ್ರುತಿನೂ ಕೂಡ ಬಂದಿದ್ದಾಳೆ. ಅವಳು ಲಾಸ್ಟ್ ಇಯರು ಕೂಡ ಬಂದಿದ್ಲು. ಎಲ್ಲರೂ ಕೂಡ ಮಾತಾಡ್ಕೊಂಡು ಇವಾಗ ಗುರುದೇವರಹಳ್ಳಿಗೆ ಬಂದ್ವಿ. ಬರುವಷ್ಟರಲ್ಲಿ ಇಲ್ಲಿ ಹುಲಿ ವಾಹನ ಇಲ್ಲಿಂದ ಹೊರಡುತ್ತೆ. ಹುಲಿ ವಾಹನದ ಜೊತೆ ಎಲ್ಲರೂ ಕೂಡ ಹೋಗುವ ಹೋಗುವಂಥದ್ದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಊರಿನ ಜನತೆನೂ ಕೂಡ ಸುಮಾರು ಜನ ಪಾದಯಾತ್ರೆ ಕೈಗೊಳ್ತಾರೆ. ಅವರು ಕೂಡ ರೆಡಿಯಾಗಿ ಬಂದು ನಿಂತಿದ್ದಾರೆ. ನಮ್ಮೂರಿಂದನೂ ಕೂಡ ಲಗೇಜ್ಗೆ ಒಂದು ಟೆಂಪೋ ಇರುತ್ತೆ, ಸೌದೆಗಳಿಗೆ ಒಂದು ಟೆಂಪೋ ಇರುತ್ತೆ. ಸೊ ಎಲ್ಲ ತಗೊಂಡು, ಯಾಕಂದರೆ ಮಧ್ಯಾಹ್ನ, ಬೆಳಿಗ್ಗೆ, ರಾತ್ರಿ ಊಟಕ್ಕೆಲ್ಲ ವ್ಯವಸ್ಥೆ ಬೇಕಲ್ವ, ಎಲ್ಲರೂ ಕೂಡ ಅಕ್ಕಿ, ದವಸ ಧಾನ್ಯ ಎಲ್ಲ ಕೊಟ್ಟಿರ್ತಾರೆ. ಅದನ್ನು ತಗೊಂಡು ಟೆಂಪೋ ಸಮೇತ ಬರುವಂಥದ್ದು. ಮಧ್ಯ ದಾರಿಯಲ್ಲಿ ಯಾರಿಗಾದರೂ ಸುಸ್ತಾದರೆ ಟೆಂಪೋದಲ್ಲಿ ಹತ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಇರುತ್ತೆ. ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಕೈಗೊಂಡಿರ್ತಾರೆ. ಸೊ ಇಲ್ಲೂ ಕೂಡ ನಾವು ನಮಸ್ಕಾರ ಮಾಡಿಕೊಂಡು ಇಲ್ಲಿಂದ ಚಿಕ್ಕರಸುಂಕೆರೆ ಕೇಳಿದ್ದೀರಾ ಅಂತ ತಿಳ್ಕೊತೀನಿ. ತುಂಬ ಪ್ರಸಿದ್ಧವಾದ ದೇವಾಲಯ ಕಾಲಭೈರವೇಶ್ವರ ದೇವಾಲಯ. ಸೊ ಅಲ್ಲಿಗೆ ಹೋಗಿ ಕಾಲಭೈರವೇಶ್ವರಂಗೆ ನಾವು ನಮಸ್ಕಾರ ಮಾಡಿ ಮುಂದೆ ನಾವು ಪ್ರಯಾಣವನ್ನು ಮುಂದುವರಿಸುವಂಥದ್ದು. ಹಾಗೆ ನಾವು ಗುರುದೇವರಹಳ್ಳಿಲೂ ಕೂಡ ಮಾದೇಶ್ವರ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ನಂತರ ದಾರಿಯಲ್ಲಿ ಬರಬೇಕಾದ್ರೆ ಭಕ್ತಾದಿಗಳಿಗೆ ಪಾದಯಾತ್ರೆ ಬರ್ತಾ ಇರ್ತಾರಲ್ಲ, ಅವರಿಗೆ ಮೊದಲು ನಮಗೆ ಬಾದಾಮಿ ಹಾಲನ್ನು ಕೊಟ್ಟರು ಗುರುದೇವರಹಳ್ಳಿಲಿ.
ಕಾಫ್ ಹಾಲ ಇದು. ನಡಿಯವ ನಡಿ, ಎದ್ದು ನಡಿ.
ಈ ಬಾರಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನನ್ನ ಜೊತೆ ಪಾದಯಾತ್ರೆಗೆ ನಾನು ಬರ್ತೀನಿ ಅಂತೇಳಿ ನನ್ನ ಮಗನೂ ಕೂಡ ಬಂದಿದ್ದಾನೆ.
ಬಾ ಬಾರೋ.
ಸುಮಾರು ಒಂದು ಹದಿನೈದು ಕಿಲೋಮೀಟ್ರು ನಡೆದ, ಅದು ಒಂದು ಖುಷಿ ಆಯಿತು.
ಹ್ಮ್ ಎಲ್ಲ ಹಾಲು ಏ ಕುಡಿ.
ಆಮೇಲಿಂದ ಅವನು ಮತ್ತು ನನ್ನ ಫ್ರೆಂಡ್ ಮಗಳು ಕೂಡ ಬಂದಿದ್ದಾರೆ, ಮತ್ತು ಇನ್ನೊಬ್ಬರು ನನ್ನ ಫ್ರೆಂಡ್ ಸುನೀತಾ ಅವ್ರ ಮಕ್ಕಳು ಕೂಡ ಬಂದಿದ್ದಾರೆ.
ಕಾಣ್.
ಆಮೇಲೆ ಎಲ್ಲರೂ ಕೂಡ ವ್ಯಾನ್ ಹತ್ಕೊಬಿಟ್ರು. ನಾವಂತೂ ಎಲ್ಲ ಜೊತೆ ಇರೋದ್ರಿಂದ ಮೊದಲು ತುಂಬ ಎಂಜಾಯ್ ಮಾಡಿದ್ವಿ. ಆಮೇಲೆ ಆಮೇಲೆ ತುಂಬ ಬಿಸಿಲಾದ್ಮೇಲೆ ತುಂಬ ಸ್ಟ್ರೈನ್ ಆಗಿಬಿಟ್ಟಿದ್ವಿ. ನಂತರ ಇವಾಗ ಚಿಕ್ಕರಸಂಕೆರೆ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿಗೆ ಬರೋ ಅಷ್ಟರಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸೌದೆಗಳ ಟೆಂಪೋ ಮತ್ತು ದವಸ ಧಾನ್ಯಗಳ ಟೆಂಪೋ ಎಲ್ಲ ಕೂಡ ನಿಂತಿದೆ. ಈಗ ಬಂದು ಈಗ ನಾವು ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಕಾಲಭೈರವೇಶ್ವರ ದೇವಸ್ಥಾನ. ಸೊ ಇಲ್ಲಿ ಪ್ರಸಿದ್ಧವಾದ ಬಸವೇಶ್ವರನು ಕೂಡ ಇದೆ. ಮಹದೇಶ್ವರ ಬೆಟ್ಟಕ್ಕೆ ಈ ಬಾರಿ ಚಿಕ್ಕರಸಂಕೆರೆ ಬಸವೇಶ್ವರನು ಬರ್ತಾ ಇದೆ ಕಾರ್ಕಳಿ ಬಸಪ್ಪನ ಜೊತೆ. ಸೊ ಅದನ್ನು ಕೇಳಿ ಅಂತೂ ನಮಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಮ್ಮ ಕಡೆ ಚಿಕ್ಕರಸಂಕೆರೆ ಬಸವೇಶ್ವರ ಮತ್ತು ಕಾರ್ಕಳಿ ಬಸವೇಶ್ವರ ನಡೆದಾಡುವ ದೇವರು ಅಂತಲೇ ಕರೀತಾರೆ. ಯಾವುದೇ ಒಂದು ಕೆಲಸಕ್ಕೆ, ಒಂದು ಕಾರ್ಯಕ್ಕೆ ಕೈಗೊಳ್ಳಬೇಕಾದ್ರೆ ಆ ದೇವ್ರ ಹತ್ರ ಬಂದು ಪಾದನ ಕೇಳ್ತಾರೆ. ಬಲಗಡೆಯಿಂದ ಪಾದನ ಕೊಟ್ಟರೆ ಅದು ಕಾರ್ಯನಿರ್ವಹಣೆ ಅಂದರೆ ಒಳ್ಳೆ ರೀತಿಯಲ್ಲಿ ಆಗುತ್ತೆ ಅನ್ನೋದು ಒಂದು ನಮ್ಮ ನಂಬಿಕೆ. ನಮ್ಮ ಕಡೆ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು ಈ ದೇವರುಗಳು. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ನಮಸ್ಕಾರ ಮಾಡ್ಕೋತಾ ಇದ್ದೀವಿ. ನನ್ನ ಮಗ ಅಂತೂ ಬಸವಪ್ಪಗಳು ನಾನು ಯಾವ ರೀತಿ ಹೆದ್ರಿಕೋತೀನಿ, ಇವನು ಅಷ್ಟೇ ನಮಸ್ಕಾರ ಮಾಡ್ಕೊಳ್ಳೋ ಅಂದರೆ ಸಾಕು, ತುಂಬ ಅಂದರೆ ತುಂಬ ಭಯ ಬೀಳ್ತಾ ಇದ್ದ. ಸೊ ಅವರು ಏನೂ ಆಗಲ್ಲ, ನಾನು ಹಿಡ್ಕೋತೀನಿ, ನಮಸ್ಕಾರ ಮಾಡಪ್ಪ ಅಂತೇಳಿ ನಮಸ್ಕಾರ ಮಾಡಿಸಿದ್ವಿ.
ಮತ್ತು ಪಾದಯಾತ್ರೆ ಕೈಗೊಳ್ಳೋರು ಬರಿಗಾಲಿನ ಸೇವೆಯನ್ನು ಸಹ ಮಾದಪ್ಪಂಗೆ ಮಾಡ್ತಾರೆ. ಅಂದರೆ ಬರಿಗಾಲಲ್ಲೇ ಬರ್ತಾರೆ. ಕೆಲವೊಬ್ಬರಿಗೆ ಕಾಲು ಚುಚ್ತಾ ಇರುತ್ತೆ, ಆಗಲ್ಲ. ಮತ್ತು ಆರೋಗ್ಯ ಸಮಸ್ಯೆ ಇರೋರು ಚಪ್ಪಲಿ ಮೆಟ್ಕೊಂಡು ಬರುವಂಥದ್ದು. ನಾವು ಚಪ್ಪಲಿ ಹಾಕ್ಕೊಂಡೇ ಹೋದ್ವಿ. ಸೊ ಕೆಲವೊಬ್ಬರು ನೂರಕ್ಕೆ ಒಂದು ಐದಾರು ಜನ ಬರಿಗಾಲಲ್ಲೇ ಬಂದು ಬರಿಗಾಲ ಸೇವೆಯನ್ನು ಮಾಡ್ತಾರೆ. ಸೊ ಮಾದಪ್ಪನ ನಂಬಿದವರು ಯಾರೂ ಕೂಡ ಹಾಳಾಗಿಲ್ಲ ನನ್ನ ಪ್ರಕಾರ. ಆ ದೇವ್ರನ್ನ ನಾವು ಪರಿಪೂರ್ಣವಾಗಿ ನಂಬಿಕೆ ಇಟ್ಟು ಭಕ್ತಿಯಿಂದ ನಾವು ಪೂಜಿಸಿದಲ್ಲಿ ದೇವರು ಒಳ್ಳೇದು ಮಾಡ್ತಾನೆ. ಸೊ ಕೆಲವೊಬ್ಬರು ಒಂದು ವರ್ಷ ಮಾಡ್ತಾರೆ, ಎರಡು ವರ್ಷ ಮಾಡ್ತಾರೆ, ಓ ಸೊ ನಾವು ಬಂದರೂ ಕೂಡ ಏನು ಒಳ್ಳೇದಾಗಲಿಲ್ಲ ಅಂತ ಬಿಟ್ಬಿಡ್ತಾರೆ. ದೇವರಲ್ಲಿ ನಾವು ಅಪನಂಬಿಕೆಯನ್ನು ಇಟ್ಕೋಬಾರ್ದು, ನಂಬಿಕೆಯನ್ನು ಇಟ್ಟು ಹೋದರೆ ಮಾತ್ರ ನಮಗೆ ಒಳ್ಳೇದಾಗೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸೂರ್ಯ ಉದಯ ಆಗ್ತಾ ಇದ್ದಾನೆ, ಅದನ್ನು ಕೂಡ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ನಾವಿಲ್ಲಿ ನಮಸ್ಕಾರ ಮಾಡಿಕೊಂಡು ಹೊರಗಡೆ ಬರುವಷ್ಟರಲ್ಲಿ ಗುರುದೇವರಹಳ್ಳಿಯಿಂದ ಚಿಕ್ಕರಸಿನಕೆರೆಗೆ ಹುಲಿ ವಾಹನನೂ ಕೂಡ ಚಿಕ್ಕರಸಿನಕೆರೆ ಹತ್ರ ಬಂತು. ಅಲ್ಲಿಂದ ಬಂದಮೇಲೆ ಇಲ್ಲಿ ಎಲ್ಲ ವಾಹನಗಳಿಗೂ ಕೂಡ ಈ ದೇವಾಲಯದ ಹತ್ರನೂ ಕೂಡ ಪೂಜೆ ಮಾಡಿಸಿ ನಂತರ ಮುಂದೆ ನಡೆಯುವಂಥದ್ದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಹಬಿ ದೂಪುಂಡ್ಗೆನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾನೆ. ಅಂದರೆ ನಮ್ಮೂರಿಂದನೇ ಹೊತ್ಕೊಂಡು ಬರ್ತಾನೆ. ಅವನಿಗಂತೂ ಮಾದೇಶ್ವರ ಅಂದರೆ ತುಂಬಾ ಭಕ್ತಿ, ಒಂಥರ ಖುಷಿಯಾಗುತ್ತೆ ಅದನ್ನು ನೋಡಿ. ಹೇಳಿ ಕೇಳಿ ಮೊದಲೇ ನನಗೆ ದೇವರು ಅಂದರೆ ತುಂಬ ಇಷ್ಟ. ಸೊ ಅಲ್ಲಿಂದ ಪೂಜೆ ಎಲ್ಲ ಮಾಡಿಸ್ಕೊಂಡು ಇವಾಗ ದೊಡ್ಡಿ ಕಡೆ ಹೋಗ್ತಾ ಇದ್ದೀವಿ. ಚಿಕ್ಕರಸಿನಕೆರೆ ಗೇಟಲ್ಲಿ ಎಲ್ಲರಿಗೂ ಕೂಡ ಕಜ್ಜಾಯವನ್ನು ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಹರಕೆ ಮಾಡ್ಕೊಂಡಿರ್ತಾರೆ. ಇಲ್ಲಿ ಪಾದಯಾತ್ರೆಗೆ ಹೋಗ್ತಾರಲ್ಲ, ಹೋಗೋ ದಾರಿಲೆಲ್ಲ ಸಿಹಿ ಹಂಚೋದು, ಹಣ್ಣುಗಳನ್ನು ಕೊಡೋದು, ಆ ರೀತಿ ಸೇವೆಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಸೊ ನಾವೆಲ್ಲ ಕಜ್ಜಾಯವನ್ನು ಈಸ್ಕೊಂಡು ಕವರಲ್ಲಿ ಇಟ್ಕೊಂಡ್ವಿ. ಯಾಕಂದರೆ ಇನ್ನೂ ಟಿಫನ್ ಮಾಡಿರಲಿಲ್ಲ ಅಲ್ವಾ, ಮುಂದೆ ಮಧ್ಯಾಹ್ನ ಟೈಮ್ ಹೋಗ್ತಾ ಇರ್ತೀವಲ್ವ, ಮಾತಾಡ್ಕೊಂಡು ತಿನ್ಕೊಂಡು ಹೋದ್ರಾಯ್ತು ಅಂತೇಳಿ. ಸೊ ಬೆಳಿಗ್ಗೆ ಕರೆಕ್ಟಾಗಿ ಆರು ಮುಕ್ಕಾಲಾಗಿದೆ. ನನ್ನ ಮಗ ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಅಮ್ಮ ಒಂದು ಫೋಟೋ ತೆಗಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡು ವೆದರು, ಮಂಜೆಲ್ಲ ಬೀಳ್ತೈತಲ್ವ ಅಂತ ಫುಲ್ ಅಂದರೆ ಫುಲ್ ಎಂಜಾಯ್ ಮಾಡ್ದ. ಒಂದು ಹತ್ತು ಕಿಲೋಮೀಟ್ರು ಹದಿನೈದು ಕಿಲೋ ಸಾರಿ ಹತ್ತು ಕಿಲೋಮೀಟ್ರು ಬಂದ, ಐದು ಕಿಲೋಮೀಟ್ರು ಕಾಲು ನೋವು ಅಂದ್ಕೊಂಡೆ ಬಂದ. ಅಷ್ಟರಲ್ಲಿ ನಾವು ವ್ಯಾನ್ನ ಹತ್ತಿಸ್ಬಿಟ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ದೊಡ್ಡ ಶಂಕೆರೆ ಗೇಟಲ್ಲಿ ಐದು ರೂಪಾಯಿ ಇಡ್ಲಿ, ಐದು ರೂಪಾಯಿ ದೋಸೆನ ಮಾರ್ತೀವಿ ಅಂತೇಳಿ ಬೋರ್ಡ್ ಹಾಕಿದ್ರು. ಏನಕ್ಕಪ್ಪ ಅಂದರೆ ಗಿಲ್ಲಿ ಗೆದ್ದು ಬರಲಿ, ಗಿಲ್ಲಿ ಪರವಾಗಿ ಐದು ರೂಪಾಯಿ ಇಡ್ಲಿ, ಐದು ರೂಪಾಯಿ ದೋಸೆದೊಂದು ಬೋರ್ಡ್ ಹಾಕಿದ್ರು. ಅದನ್ನು ಕೂಡ ನೋಡಿಕೊಂಡು ಅಷ್ಟರಲ್ಲಿ ನಾವು ಕೆ ಎಮ್ ದೊಡ್ಡಿಗೆ ಬಂದ್ವಿ. ಕೆ ಎಮ್ ದೊಡ್ಡಿಗೆ ಎಂಟ್ರಿ ಹಾಕ್ತಿದ್ದಂಗೆ, ಅಂದರೆ ನಾವು ಭಾನುವಾರ ಹೊರಟಿದ್ದು, ಮಂಗಳವಾರ ವೈಕುಂಠ ಏಕಾದಶಿ ಇತ್ತು. ಆಲ್ರೆಡಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಮತ್ತು ದೊಡ್ಡಿ ಎಂಟ್ರಿ ಹಾಕ್ತಿದ್ದಂಗೆ ಇಲ್ಲಿ ಬಿಸ್ಕೆಟ್ಸ್ ಮತ್ತು ಇಲ್ಲೂ ಕೂಡ ಬಾದಾಮ್ ಹಾಲು ಮತ್ತು ಬಾಳೆಹಣ್ಣು ಕೂಡ ಕೊಡ್ತಾಯಿದ್ರು. ಇಲ್ಲಿ ಒಬ್ಬರು ಪಂಜಾಬಿ ಅವ್ರು ಅನಿಸುತ್ತೆ. ಭಕ್ತಿಗೆ ಯಾರಾದ್ರೇನು, ಎಷ್ಟು ಜನ ಅಂದರೆ ಮನಸ್ಸು ಬೇಕು ಕೊಡುವಂಥ ಜನರಿಗೆ. ಎಷ್ಟೆಷ್ಟೋ ಶ್ರೀಮಂತರುಗಳಿರ್ತಾರೆ, ಒಂದು ಮೂಟೆ ಅಕ್ಕಿ ಕೊಟ್ಟರೆ ಸಾಕು ನಾವು ಕೊಟ್ವಿ ಅಂತ ಹೇಳ್ಕೊತಾರೆ. ಆದರೆ ಈ ವ್ಯಕ್ತಿಗಳು ಬರುವಂಥವ್ರಿಗೆ ಕರೆದು ಕರೆದು ಬನ್ನಿ, ಹಾಲು ಕುಡೀರಿ, ಬಿಸ್ಕೆಟ್ ತಗೊಳ್ಳಿ, ಬಾಳೆಹಣ್ಣು ತಿನ್ನಿ ಅಂತ ಹೇಳ್ತಾರಲ್ಲ, ಅಂದರೆ ಅವ್ರು ಏನಪ್ಪ ಅಂದರೆ ಇವರು ಪಾದಯಾತ್ರೆಗೆ ಹೋಗ್ತಾರಲ್ವ, ನಮಗೂ ಕೂಡ ದೇವರ ಕೃಪೆ ಸಿಗಲಿ ಅನ್ನೋ ಒಂದು ಉದ್ದೇಶ ಇರುತ್ತಲ್ವ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಹಾಲನ್ನ ಇಲ್ಲಿ ಕೊಡ್ತಾ ಇದ್ದಾರೆ.
ಸೊ ನಾವು ಅಲ್ಲಿಂದ ಮುಗಿಸ್ಕೊಂಡು ಬಂದಿದ್ದೆ ಮಳವಳ್ಳಿ. ಕರೆಕ್ಟಾಗಿ ಹತ್ತು ಗಂಟೆಗೆ ಮಳವಳ್ಳಿಗೆ ಬಂದ್ವಿ. ಬಂದ ತಕ್ಷಣವೇ ಇಲ್ಲಿ ಟಿಫನ್ ಎಲ್ಲ ರೆಡಿಯಾಗಿತ್ತು. ಪುಳಿಯೋಗರೆ ಮತ್ತು ಕೇಸರಿ ಬಾತು, ಒಂದೊಂದು ವಾಟ್ರ್ ಬಾಟಲ್ ರೆಡಿಯಾಗಿತ್ತು. ಬಂದ ತಕ್ಷಣವೇ ಎಲ್ಲರಿಗೂ ಕೂಡ ಪ್ಲೇಟ್ಸ್ಗಳನ್ನ ಕೊಟ್ಟರು. ಹೊಟ್ಟೆ ತುಂಬ ಹಸ್ವಾಗಿತ್ತು. ಸೊ ಎಲ್ಲರೂ ಕೂತ್ಕೊಂಡು ಹೊಟ್ಟೆ ತುಂಬ ಟಿಫನ್ನ ಮಾಡಿದ್ವಿ. ಟಿಫನ್ ಮಾಡಿ ನಂತರ ಇಲ್ಲಿ ತುಂಬ ಪ್ರಸಿದ್ಧವಾಗಿರುವಂತಹ ದಂಡಿನ ಮಾರಮ್ಮ ದೇವಸ್ಥಾನಕ್ಕೆ ಹೋಗಲೇಬೇಕಲ್ವ. ದಂಡಿನ ಮಾರಮ್ಮನ ದೇವಸ್ಥಾನದ ಹತ್ರನೇ ಟಿಫನ್ ಕೊಡುವಂಥದ್ದು. ಸೊ ಹಾಗಾಗಿ ನಾವು ಟಿಫನ್ ಮಾಡಿಕೊಂಡು ಆ ದೇವ್ರಿಗೂ ಕೂಡ ಒಂದು ನಮಸ್ಕಾರ ಮಾಡಿ ನಾವು ಮುಂದೆ ಹೊರಟಿದ್ದು. ಸೊ ಎಲ್ಲರೂ ಕೂಡ ಎಲ್ಲ ಫ್ರೆಂಡ್ಸ್ಗಳು ಒಂದೊಂದು ಗ್ರೂಪ್ ಮಾಡ್ಕೊಂಡಿರ್ತಾರೆ. ಈಗ ನಾವು ಹೋಗ್ಬೇಕಾದ್ರೆ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು. ಏನಪ್ಪ ಅಂತಂದರೆ ಈಗ ಸುಮ್ಮನೆ ಒಬ್ಬರೇ ನಡ್ಕೊಂಡು ಹೋಗ್ತೀವಿ ಅಂದ್ರೂ ಕಾಲು ನೋವು ಬಂದುಬಿಡುತ್ತೆ. ಯಾರಾದರೂ ಕ್ಲೋಸ್ ಫ್ರೆಂಡ್ಸ್ ಇದ್ದರೆ ಮಾತಾಡ್ಕೊಂಡು ಹೋಗ್ಬೋದಲ್ವ. ಸೊ ಹಾಗಾಗಿ ಈ ಬಾರಿ ಅಮ್ಮನೂ ಕೂಡ ಬಂದಿದ್ದಾರೆ. ಸಾರಿ, ನಾನು ಮೊದಲೇ ನಾನು ಹೇಳ್ಬೇಕಿತ್ತು ಅಮ್ಮ ಬರ್ತಾಯಿದ್ದಾರೆ ಅಂತ, ನನಗೆ ಮರ್ತಾಯಿತ್ತು, ಸಾರಿ. ಇನ್ನೊಂದು ಖುಷಿ ಅಂದರೆ ಅಮ್ಮ ಬರ್ತಾಯಿದ್ದಾರೆ ಜೊತೇಲಿ. ನನಗೆ ಡೌಟ್ ಇತ್ತು ಅಮ್ಮ ಕೈಲಿ ಆಗಲ್ಲ, ಯಾಕಂದರೆ ಅಮ್ಮನಿಗೆ ಕಾಲಲ್ಲಿ ಹೈರಿದೆ, ನಡೆಯೋದಕ್ಕಾಗಲ್ಲ ಪಾಪ, ಅಮ್ಮನ್ನ ಟೆಂಪೋ ಹತ್ತಿಸ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಅಮ್ಮನ ಭಕ್ತಿ ದೊಡ್ಡದು ಅಂತಲೇ ಹೇಳ್ಬೋದು. ಅಮ್ಮ ಎಲ್ಲೂ ಕೂಡ ಟೆಂಪೋ ಹತ್ತಿಲ್ಲ, ನಿಧಾನ ಆದರೂ ನಡ್ಕೊಂಡೇ ಬಂದರು. ಆ ದೇವರು ಬೇಗ ನಮ್ಮ ಅಮ್ಮನ ಆಸೆನ ಈಡೇರಿಸಲಿ ಅಂತ ನಾನಂತೂ ದೇವ್ರ ಹತ್ರ ನಾನು ಕೇಳಿಕೊಂಡೆ. ಸೊ ನಾವು ನಂತರ ಬಂದಿದ್ದೆ ಇನ್ನೇನು ಸತ್ತಿಗಾಲ ಹ್ಯಾಂಡ್ ಪೋಸ್ಟ್ ಸಿಗುತ್ತೆ ಅನ್ನೋದೊಂದು ಐದಾರು ಕಿಲೋಮೀಟ್ರ್ ಹಿಂದೆ ಒಂದು ದೇವಸ್ಥಾನ ಇದೆ, ಮಹದೇಶ್ವರ ದೇವಸ್ಥಾನ. ಅಲ್ಲಿ ಒಂದು ಟೆಂಪಲ್ ಇದೆ. ಅಲ್ಲಿ ನಮಗೆ ಮಧ್ಯಾಹ್ನದ ಊಟ ಅರೇಂಜ್ ಆಗಿತ್ತು. ಅನ್ನ, ಸಾಂಬಾರು, ಗೊಜ್ಜು ಮತ್ತು ಒಂದು ಜಾಂಗೀರ್, ಮಜ್ಜಿಗೆಯನ್ನು ಈ ರೀತಿ ಎಲ್ಲ ಪ್ರಿಪೇರ್ ಮಾಡಿದರು. ನಾವು ಗದ್ದೆ ಒಳಗಡೆನೆ ಕುತ್ಕೊಂಡು ಎಲ್ಲರೂ ಕೂಡ ಈಗ ಊಟ ಮಾಡ್ತಾಯಿದ್ದೀವಿ. ನಮಗೆ ಹೇಗಾಗಿತ್ತು ಅಂದರೆ ಅದು ಹಿಮದ್ದು ಆ ಮಂಜು ಬಿದ್ದು ಬಿದ್ದು ಕೈಯೆಲ್ಲ ಒಂಥರ ಗಟ್ಟಿ ಗಟ್ಟಿ ಥರ ಕೈನ ಹಿಂಗೆ ಪ್ರೆಸ್ ಮಾಡಿ ಊಟ ಮಾಡೋದಕ್ಕೆ ಆಗಲಿಲ್ಲ, ನಮ್ಗೆ ಅಷ್ಟು ಹಿಂಸೆ ಆಗ್ತಿತ್ತು. ಬಂದ ತಕ್ಷಣವೇ ಸ್ವಲ್ಪ ಆದಷ್ಟು ಸ್ವಲ್ಪ ಊಟ ಮಾಡಿ ಇಲ್ಲೇ ದೇವಸ್ಥಾನದ ಹತ್ರ ಆ ಕಾಲಿಗೆ ವಿಕ್ಸ್ ಎಲ್ಲ ಹಾಕ್ಕೊಂಡು ಒಂದು ಹಾಫ್ ಆನ್ ಅವರ್ ಮಲ್ಕೊಬಿಟ್ಟಿದ್ವಿ. ಹೋಗೋರೆಲ್ಲ ಹೋಗ್ತಾಯಿದ್ರು, ನಾವೆಲ್ಲ ಒಂದು ಐದಾರು ಜನ ಗ್ರೂಪ್ ಇದ್ವಿ ಅಲ್ವಾ. ಸೊ ಸ್ವಲ್ಪ ಹೊತ್ತು ಮಲಗಿದ್ದು ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ದೊಡ್ಡ ಬೆಟ್ಟ, ಸತ್ತಿಗಾಲ ಬೆಟ್ಟ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಬಳಸ್ಕೊಂಡು ಹೋದರೆ ಒಂದು ಆರು ಕಿಲೋಮೀಟ್ರು ಎಕ್ಸ್ಟ್ರಾ ಆಗುತ್ತೆ. ಈಗ ಬೆಟ್ಟನ ಕೊರೆದು ರೋಡ್ ಮಾಡಿದ್ದಾರೆ, ಸ್ಟ್ರೈಟ್ ರೋಡು, ಆರು ಕಿಲೋಮೀಟ್ರು ಕಡಿಮೆ ಆಗುತ್ತೆ. ಸೊ ಈಗ ಅಲ್ಲಿಂದ ಮುಗಿಸ್ಕೊಂಡು ನಾವು ಸತ್ತಿಗಾಲ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸತ್ತಿಗಾಲ ಬ್ರಿಡ್ಜ್ ಮುಗಿದ ಮೇಲೆ ಒಂದು ಹೋಟೆಲ್ ಸಿಗುತ್ತೆ. ಎಲ್ಲರೂ ಕೂಡ ತುಂಬ ಸ್ಟ್ರೈನ್ ಆಗಿದ್ದರು. ಬಂದು ಇಲ್ಲಿ ಎಲ್ಲ ಕಾಫಿ ಕುಡ್ಕೊಂಡು ನೆಕ್ಸ್ಟು ಮುಂದೆ ಹೋಗುವಂಥದ್ದು.
ಮೊದಲನೇ ದಿನ ಸ್ವಲ್ಪ ಬರ್ಡನ್ ಅನಿಸ್ಬಿಡುತ್ತೆ. ಯಾಕಪ್ಪ ಅಂತಂದರೆ ಮೊದಲನೇ ದಿನ ನಾವು ಬರಿಗಾಲಿನಲ್ಲಿ ಪಾದಯಾತ್ರೆ ಕೈಗೊಂಡಿದ್ದು ಅರವತ್ತು ಕಿಲೋಮೀಟ್ರು. ಹಾಗಾಗಿ ಬೆಳಿಗ್ಗೆ ನಾವು ಐದು ಗಂಟೆಲಿ ನಡೆಯೋದಕ್ಕೆ ಶುರು ಮಾಡಿದ್ದು, ರಾತ್ರಿ ಅಂದರೆ ಸಂಜೆ ಏಳು ಗಂಟೆ ಆಯಿತು.
ಅಲ್ಲಿಗೆ ಹಾಕುದು.
ಇಲ್ಲಿ ಹಿಂದೆ ನಮ್ಮ ಅಮ್ಮ ಬರ್ತಾ ಇದ್ದಾರೆ, ಮತ್ತು ನಮ್ಮ ಅಣ್ಣದಿರು ಹೆಂಡ್ತಿದ್ದಿರು, ಅಂದರೆ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳು ಇರ್ತಾರಲ್ಲ ಅವ್ರ ಹೆಂಡ್ತಿದ್ದರು ಎಲ್ಲರೂ ಕೂಡ ಜೋಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಇವ್ರಿಬ್ರು ನಮ್ಮ ಅತ್ಕೆದಿರು ಅಂತಾನೆ ಹಾಕ್ತೀನಿ ನೋಡ್ಕೊ.
ಫೈನಲಿ ನಾವು ದೇವಸ್ಥಾನ ತಲುಪುವಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಊಟ ಕೊಡೋದು ಕೂಡ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ತುಂಬ ಅಂದರೆ ತುಂಬ ಸ್ಟ್ರೈನ್ ಆಗಿಬಿಟ್ಟಿತ್ತು. ಹಾಗಾಗಿ ಕಾಲೆಲ್ಲ ನೋವು, ಹೊರಗಡೆ ಬರೋದಕ್ಕೆ ಆಗಲಿಲ್ಲ. ಅಲ್ಲಿ ಹಾಸ್ಕೊಂಡಿದ್ವಲ್ಲ ಆ ಟಾರ್ಪಲನ್ನು ಎದ್ದೇಳೋಕ್ಕೆ ಆಗಲಿಲ್ಲ. ಸ್ವಲ್ಪ ಊಟ ತಿಂದ್ಬಿಟ್ಟು ಮಲಗಿದ್ದೇ ಆಯಿತು. ಸೊ ಇಲ್ಲೂ ಕೂಡ ಅಂದರೆ ನಾವಿಲ್ಲಿ ಮೊದಲನೇ ದಿನ ಹಾಲ್ಟಾಗಿದ್ದು ಉಗನಿಪಾಳ್ಯ ಅಂತ ಬರುತ್ತೆ. ಇಲ್ಲೂ ಕೂಡ ಒಂದು ವೀರಭದ್ರೇಶ್ವರ ಟೆಂಪಲ್ ಇದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸಣ್ಣದೊಂದು ಸಮುದಾಯ ಭವನ ಇದೆ. ದೇವಸ್ಥಾನದೊಳಗಡೆನೂ ಕೂಡ ಮಲ್ಕೋದಕ್ಕೆ ವ್ಯವಸ್ಥೆ ಇದೆ. ಲಾಸ್ಟ್ ಇಯರ್ ನಾವು ದೇವಸ್ಥಾನದ ಒಳಗಡೆ ಮಲಗಿದ್ವಿ. ಈ ಬಾರಿ ದೇವಸ್ಥಾನದ ಪಕ್ಕ ಒಂದು ಪುಟಾಣಿದೊಂದು ಸಮುದಾಯ ಭವನ ಇದೆ, ಅಲ್ಲಿ ನಾವು ಹಾಲ್ಟ್ ಆಗಿದ್ದು. ಸೊ ನಾವು ಮೊದಲು ಬಂದಿದ್ದ ತಕ್ಷಣವೇ ಕೈಕಾಲು ತೊಳ್ಕೊಂಡು ವೀರಭದ್ರೇಶ್ವರ ಸ್ವಾಮಿಗೆ ಒಂದು ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಹೋಗಿ ಮಲಗಿದ್ವಿ. ನಂತರ ಅನೌನ್ಸ್ ಆಗಿದ್ದ ತಕ್ಷಣವೇ ಊಟ ಹಾಕಿಸ್ಕೊಂಡು ಊಟ ಮಾಡಿ ಮಲ್ಕೊಂಡ್ವಿ. ಸೊ ಫ್ರೆಂಡ್ಸ್, ನಮ್ಮ ಮೊದಲನೇ ದಿನದ ಅಂದರೆ ಮಾದೇಶ್ವರ ಬೆಟ್ಟಕ್ಕೆ ಮೊದಲನೇ ದಿನದ ಪಾದಯಾತ್ರೆ ಇದಾಗಿತ್ತು. ನಾವು ಎಲ್ಲೆಲ್ಲಿ ತಿಂಡಿ ತಿಂದ್ವಿ, ಮಧ್ಯಾಹ್ನ ಎಲ್ಲಿ ಊಟ ಮಾಡಿದ್ವಿ, ಬಂದು ಮೊದಲನೇ ದಿನ ನಾವು ಎಲ್ಲಿ ಹಾಲ್ಟ್ ಆಗಿದ್ವಿ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಎರಡನೇ ದಿನದ ವಿಡಿಯೋವನ್ನು ಹಾಕ್ತೀನಿ. ಎಲ್ಲೋಗಿ ಹಾಲ್ಟ್ ಆದ್ವಿ, ಯಾವ ಊರಿಂದ ನಾವು ಹೊರಟಿದ್ದು ಅನ್ನೋದನ್ನು ಕೂಡ ವಿಡಿಯೋ ಹಾಕ್ತೀನಿ. ಆ ವಿಡಿಯೋನು ಕೂಡ ಮಿಸ್ ಮಾಡ್ದೇ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye.